ನನ್ನ ಮಕ್ಕಳು ದಾರಿ ಕಾಯ್ಕೊಂತ ಕುಂತಿರ್ತಾವನವ ಯವ್ವ, ಇನ್ನ ಹೊತ್ತಾದ್ರೂ ಮನೆಗೆ ಹೋಗೋದಾಗವಲ್ತು. ಇಷ್ಟೊತ್ತಾದ್ರೂ ಅಮ್ಮೋರಿನ ಮನೆಗೆ ಬಂದು ಹೋಗಂತೇಳ್ಯಾರ. ಅಲ್ಲಿ ಹೋಗಿಂದ ಅಮ್ಮೋರು ಇನ್ನ ಏನು ಕೆಲಸ ಹಚ್ಚಾರ ಏನ, ನನಗಂತೂ ಮನೆ ಕಡೆನ ಚಿಂತಿ. ಅದ್ರಾಗ ಅವ್ರ ಅತ್ತಿ ಮಗ ನನ್ನ ದೊಡ್ಡ ಮಗಳಿಗೆ ಮಾಡ್ಕಂತೀನಿ ಅಂತೇಳಿ ಗಂಟು ಬಿದ್ದುಬಿಟ್ಟೈತೆ. ಯಾವಾಗ ಕುಡಿದು ಬರ್ತೈತೆ, ಯಾವಾಗ ನೆಟ್ಟಗೆ ಬರ್ತೈತೆ ಅನ್ನೋದ ಗೊತ್ತಾಗಲ್ಲ. ಕುಡಿದು ಬಂದು ನನ್ನ ಮಕ್ಕಳಿಗೆ ಹೆಂಗೆಂಗಾರ ಮಾತಾಡ್ತೈತೆ ಅಡ್ಬಿಟ್ಟಿ. ನನ್ನ ಮಕ್ಕಳು ಏನಾರ ಒಂದು ಮಾತಾದ್ಗಡನ ಒಡ್ಯಾಕ ಬಡ್ಯಾಕ ಹೋಕೈತೆ. ನನ್ನಂತಾಕಿಗೆ ಬಿಡಂಗಿಲ್ಲ ಅವ ಹಾಟೆ ಅಂತವದಾನ. ಇನ್ನು ನನ್ನ ಮಕ್ಕಳಿಗೆ ಕಾಲ ಬೀಳಾರ್ದ ಬಿಡ್ತಾನ ಅವ. ಹೊತ್ತು ಮುಳುಗಾದ್ರಾಗ ಬಡ ಬಡ ಕೆಲಸ ಮಾಡ್ಕೊಂಡು ಮನೆ ಸೇರ್ಬೇಕಂದ್ರ ಈ ಸಾವ್ಕಾರ್ತಿ ಜಲ್ದಿ ಬಿಡೋದೇ ಇಲ್ಲ. ಬಡವ್ರ ಕಷ್ಟ ಅರ್ಥನ ಮಾಡ್ಕೊಳಲ್ಲ ಈ ಸಾವ್ಕಾರ ಮಂದಿ. ಈ ರೊಕ್ಕ ಇದ್ದವ್ರಿಗೆ ಬಡವ್ರು ಹೆಂಗೆ ಜೀವನ ಮಾಡ್ತಿರ್ತಾರ, ಹೆಂಗೆ ಕಷ್ಟ ಅನುಭವಿಸ್ತಿರ್ತಾರ ಅನ್ನೋದು ಏನು ಗೊತ್ತಿರಲ್ಲ. ಅದ್ರಾಗ ನಮ್ಮ ಹೆಣ್ಮಕ್ಳಿದ್ದ ಮನೆ ನಮ್ಮದು. ಹೆಣ್ಮಕ್ಳು ತಮ್ಮ ಗಂಡನ ಮನೆಗೆ ಹೋಗಲ್ತನ ನಮ್ಮ ಶರೀರನಾಗ ಕೆಂಡ ಕಟ್ಕೊಂಡು ಜೀವನ ಮಾಡ್ಬೇಕು ನಾವು. ಅದನ್ನ ಅರ್ಥನ ಮಾಡ್ಕೊಳಲ್ಲ ಇವರು. ನಿಮ್ದಕ್ಕೆ ಒಂಟೆನ ನೀಲಮ್ಮ? ಯಾಕೆ ಸಲ್ಮ, ಕಸ ಬಳದ ಆತು, ಹೊಂಟಿದ್ದೆ. ನಮ್ದಕ್ಕೆ ಸ್ವಲ್ಪ ಹಾಲು ಅನ್ನತ್ತ, ಅದಕ್ಕೆ ಬಂದಿದ್ದೆ. ಇಲ್ಲವ ಯವ್ವ ಸಲೀಮ, ಸಾವ್ಕಾರ್ತಿಗೆ ಗೊತ್ತಾತಂದ್ರ ಬೈಕೋತ್ ಕುಂದಿರ್ತಾರ ಮತ್ತೆ ಅವ್ರು ಇಂಥದ ಕೆಲಸ ಮಾಡ್ತೇನೆ ನಮಗೆ ಹೇಳಾರ್ದ ಅಂತ. ಈಗ ಅವ್ರ ಮನೆಗೆ ಯಾರ ಬರ್ತಾರ ನೋಡಿಸ್ಕೊ. ದಿನ ನಮ್ದಕ್ಕೆ ಉನ್ಕೆ ಮನೆಯವರು ಕೊಡಂಗಿಲ್ಲ. ಮತ್ತೆ ಯಾರು ದಿನ ಹಿಂಡು ಕೊಡ್ತಾರ ಸಲೀಮ ಮತ್ತೆ ನಿನಗ? ಆ ಸಂಗವ್ವ ಜಾಡೋ ಜಾಡ್ನೆ ಬರ್ತಿದ್ಲಲ್ಲ, ಆಕಿ ಕೊಡ್ತಿದ್ಲ ಮಗ. ಆಕಿ ಏನ್ರ ಹೇಳಿರ್ಬೇಕು ಮತ್ತೆ ಸಾವ್ಕಾರು ಬಂದರಿಗೆ ಕೊಟ್ಟು ರೊಕ್ಕ ಇಸ್ಕೊರವ, ಅವರ ರೊಕ್ಕ ಉಳಿತಾವ ಅಂತ ಏನ್ರ ಹೇಳಿರ್ಬೇಕು, ಮತ್ತೆ ಆಕಿ ಕೊಡ್ತಿದ್ದಾಳು. ನೈ ನೈ, ಅವ್ರದಕ್ಕೆ ಮುಂದೆ ಹೇಳ್ತಿದ್ದಿಲ್ಲ ಆಕಿ. ರೋಜು 20 ರೂಪಾಯಿ ಹಾಲು ಕೊಡ್ತಿದ್ಲಕ್ಕಿ ನಮ್ದಕ್ಕೆ. ಅಲ್ಲ ನೀನು ಸಲೀಮ, ಹಂಗೆಂಗ ಆಕಿ ಸಾವ್ಕಾರ್ಗೆ ಹೇಳಲಾರ್ದ ವ್ಯವಹಾರ ಮಾಡ್ತಾಳ ನೀನು? ಗೊತ್ತಾತಂದ್ರೆ ಬೈಯಲ್ಲನ ಅವರು? ಏನಪ್ಪ, ನನಗೆ ಮಾಲೂಮ್ ನಹಿ, ಅವ್ರದಕ್ಕೆ ಹೇಳ್ತಿದ್ದಿಲ್ಲ ಆಕಿ. ಸಂಗವ್ವ ಇವತ್ತ ಎಂಡಿ ಕಸ ಬಳ್ಯಾಕ ಬಂದಿಲ್ಲನ, ಇವತ್ತು ನೀ ಬಂದಿಯಲ್ಲ? ಏನ ಆಕಿ ಮಗಳು ಹಿಡ್ದ ಅಂತವ, ಅದಕ್ಕೆ ಬಂದಿಲ್ಲ. ಮತ್ತೆ ಅಮ್ಮವರು ಹೋಗಿ ನೀನ ಕಸ ಬಳದ್ ಬಾ ಅಂತಂದ್ರೆ ಅದಕ್ಕೆ ಬಂದೇವ ನಾನು. ಆಕಿ ಬಂದಿಲ್ಲ ಅಂದ್ರೆ ಹಾಲಿಗೆ ಹೆಂಗ್ ಮಾಡದ ಯವ್ವ ಈಗ? ಆಕಿ ನಂಬ್ಕೊಂಡು ನಾ ಇಲ್ಲಿ ತನ ಬಂದೆಲ್ಲ. ಅಲ್ಲ ನಿಮ್ಮ, ಈಗ ಯಾರು ಸಾವ್ಕಾರ ಮನೆಯವ್ರು ಬಂದ ಬರ್ತಾರೆ ಕಣೆ ನೋಡ್ಕೊಂಡು ಹೋಗಾಕ, ಅವ್ರ ಕಡೆ ಇಸ್ಕೋರಿ ಹಾಲು. ಯವ್ವ, ಸಾವ್ಕಾರ ಮನೆಯವರು ಯಾರು ಹಾಲು ಕೊಡೋದಿಲ್ಲ, ಅವ್ರು ಅಷ್ಟಕ್ಕೂ ಹಾಲು ಮಾರೋದಿಲ್ಲ. ಇಲ್ಲೆಲ್ಲಿ ಈ ಊರಾಗ ಮಾರ್ತಾರ ಅವರು, ಬೇರೆ ಊರಿಗೆ ಕಳಿಸ್ತಾರ. ಸುಮ್ ಈಕಿ ನಮಗ ಕೊಡ್ತಾಳಂತೇಳಿ ಬಂದ್ವಿ ನಾವು. ಮತ್ತೆ ಸಾವ್ಕಾರ ಏನು ಅನ್ನೋದಿಲ್ಲ ಏನಕ್ಕಿಗೆ? ಸಾವ್ಕಾರ ಹೇಳ್ತಾಳ ಆಕಿ, ಸಾವ್ಕಾರ ಹೇಳೋದಿಲ್ಲ ಆಕಿ. ಆಕಿಗೆ ಬಂದಿದ್ದ ರೊಕ್ಕ ಆಕಿಗೆ ಅವು. ಆಕಿ ಏನು ಎಂಡೆ ಕಸ ಬಳೆದು ಹಾಲು ಕರೆದು ಇದನ್ನ ಮಾಡ್ತಾಳ. ಒಂದಿಷ್ಟು ಮಂದಿಗೆ ಇಲ್ಲೇ ಇದ್ದವ್ರಿಗೆ ಹಾಲು ಕೊಡ್ತಾಳ, ರೊಕ್ಕ ಇಸ್ಕೊಂತಾಳ, ಮನೆಗೆ ಹೋಗ್ತಾಳ. ಸಾವ್ಕಾರ ಮನೆಯವ್ರು ಯಾರು ನೋಡಿಲ್ಲ ನೀನು, ಏನು ಅನ್ನೋದಿಲ್ಲ ಏನಕ್ಕಿಗೆ? ಇಷ್ಟು ದಿನ ಅಂತೂ ಅವ್ರಿಗೆ ಯಾರಿಗೂ ಗೊತ್ತಾಗಿಲ್ಲ. ಗೊತ್ತಾಗಿಂದ ಏನ್ ಮಾಡ್ತಾಳ ನಾವ ಯಾರಿಗ್ ಗೊತ್ತು? ಅಲ್ಲ, ಸಾವ್ಕಾರ ಕೊಟ್ಟು ಕೂಲಿ ಅವ್ರ ಜೀವನಕ್ಕೆ ನಡಿಬೇಕಲ್ಲ ನೀನು. ಅದ್ರಾಗ ಕಂಡಪಟ್ಟಿ ದಂಡ ಇದ್ದಿದ್ ಮನಿ ಅದು. ಮತ್ತೆ ಅದಕ್ಕೆ ಇಂಥದ್ದು ಎಲ್ಲಾರ್ಗಿ 20-20 ರೂಪಾಯಿದ ಹಾಲು ಕೊಟ್ಟು ಜೀವನ ಮಾಡಕತ್ತಾಳ ಆಕಿ.
ಅಲ್ಲ ನೀನ ಉಂಡ ಮನೆಗೆ ಕೆಡಕ್ ಬಯಸಿದ್ರೆ ಚಲೋ ಆಗುತ್ತ ಆಕಿಗೆ? ನಾಳೆ ಎಲ್ಲರಿಗೂ ಗೊತ್ತಾತಂತಂದ್ರ ಏನ್ ಮಾಡ್ತಾಳ ಈಕಿ? ನಂಬಿಕೆ ಕಳ್ಕೊಂಡಿಂದ ಜೀವನ ಮಾಡಕ್ಕಾಗುತ್ತನ ನೀನ ಕೊಡಿ. ನಿಮ್ದಕ್ಕೆ ಮೂರು ಮಂದಿ ಹೆಣ್ಮಕ್ಳು ಹಾಯ್, ಅವ್ರದಕ್ಕೆ ಮನೆ ತುಂಬ ಚೋರಂದ ಇದ್ರೂ ದುಡಿತಾ ಇಲ್ಲ. ಅಕ್ಕಿಯಾರು ಏನ್ ಮಾಡ್ಬೇಕು ಮತ್ತೆ? ಹಂಗಂತ ಉಂಡು ಬಂಗಳದಾಗ ಉಗುಳುವಕ್ಕಾಗುತ್ತ ನಾನಿನ? ತಿಳಿದ್ ನೋಡಿ ಜೀವನ ಮಾಡ್ಬೇಕು. ನಮಗ ಊಟ ಹಾಕಿದ್ದು ದಣಿ ಇರ್ತಾರ ಅವರು, ಅವ್ರಿಗೆ ಮೋಸ ಮಾಡಕ್ ಹೋಗ್ಬಾರ್ದು. ಈಗಿನ ಕಾಲದಾಗ ಯಾರು ನಿಯತ್ತಿಂದ ನಡ್ಕೊಂತಾರ ತಗೋರಯ್ಯವ್ವ. ಈಗಿನ ಕಾಲ ಇರೋದ ಅಂತದೈತಿ, ಅಂತರ್ಗೆ ಈಗಿನ ಕಾಲ ಇರೋದು. ಒಳ್ಳೋರಿಗೆ ಚಲೋ ಇದ್ದವ್ರಿಗೆ ಈಗಿನ ಕಾಲದಾಗ ನಡಂಗಿಲ್ಲ. ಅವ್ರ ಕಡೆ ತನ ಹಿಂಗ ಕಣ್ಣೀರು ಅನುಭವಿಸ್ಕೊಂತ ಕಷ್ಟ ಅನುಭವಿಸ್ಕೊಂತ ಸಾಯ್ಬೇಕು. ಹೆಂಗಾರ ಯಾಕಾಗಲ್ಲ ಬಿಡವ ಯವ್ವ, ಅವ್ರವ್ರ ತಿಪ್ಲ ಅವ್ರವ್ರಿಂದ, ಅವ್ರವ್ರ ಪಾಪ ಅವ್ರವ್ರಿಂದಲ್ಲವ. ಹೌದವ ಯವ್ವ, ಮಾಡ್ದವ್ರ ಪಾಪ ಆಡ್ದವ್ರ ಬಾಯಾಗ ಅಂತ. ನಮಗೇನು, ನಾವೇನು ರೊಕ್ಕ ಕೊಟ್ಟು ಕೇಸಿಂದ್ರ ಹಾಲು ತಗೋತೀವಿ, ನಾವೇನು ಪುಕ್ಷಟೆ ಬೇರೆ ತಗೊಳಲ್ಲ. ನಾವ್ ಯಾಕೆ ತಲೆ ಕೆಡ್ಸ್ಕೊಳಕ್ ಹೋಮವ? ಹೋಗ್ತೀನವ ಯವ್ವ, ಸಾವ್ಕಾರ್ತಿ ಒತ್ತಾಗಿ ಹೋದ್ರ ಬೈತಾಳ, ಮತ್ತೆ ನನ್ನ ಮಕ್ಕಳು ಮನ್ಯಾಗ ಕಾಯ್ತಿರ್ತಾವ, ಹೋಗ್ತೀನಿ, ಒತ್ತಾಗುತ್ತೆ ನನಗ. ಹೋಗು, ಸಾವ್ಕಾರ್ತಿ ಮುಂದೆ ಹಾಲಿಗೆ ಬಂದಿದ್ರಂತ ಹೇಳ್ಬೇಡ. ಮತ್ತಾಕಿ ಸಂಗವ್ವ ನಮಗ್ ಬೈಕೋತ್ ಕುಂದಿರ್ತಾಳ, ಆಕಿನ ಮುಂದೆ ಯಾಕೆ ಹೇಳಿರಂತೇಳಿ. ನಮ್ಗೆ ಯಾಕೆ ಬೇಕಾಗೈತಿ? ನಾನು ಯಾಕೆ ಹೇಳಕ್ ಹೋಗ್ಲಿ ಯವ್ವ? ಹೇಳಿ ಯಾಕೆ ಕೆಟ್ಟ ಹಾಕೋಲಿ? ಅದು ಅವ್ರಿಗೆ ಅವ್ರಿಗೆ ಬಿಟ್ಟಿದ್ದು, ನಾನು ತಲೆ ಕೆಡ್ಸ್ಕೊಳಕ್ ಹೋಗಲ್ಲವ ಯವ್ವ. ಅಲ್ಲಲ್ಲ ರತ್ನಿ, ಆ ಸುರೇಶನ್ ನೋಡಿ ನಗ್ತಿರ್ತೀರಲ್ಲ ಹೋಗತ್ನಾಗ ಬರತ್ನಾಗ. ನಾನು ಭಾಳ ನೋಡಿನಿ, ಏನ್ರ ನಡೆಸಿ ಏನ್ ಮಾಡಿ? ಇಲ್ಲವ, ಹಂಗೇನಿಲ್ಲ. ನಾ ಯಾವಾಗ ನೋಡಿ ನಕ್ಕಿನಿ ಯವ್ವ, ನೀ ಯಾವಾಗ ನೋಡಿದಿ? ಸುಮ್ಮನೆ ಏನ್ರ ಹೇಳ್ಬೇಡ. ಅಯ್ಯ, ನಾನು ನೋಡಿನ್ ತಗೋ, ನೋಡ್ ನಕ್ಕಿದ್ದು. ನಮ್ಮ ಮುಂದೆ ಯಾಕೆ ಮುಚ್ಚಿಡ್ತಿದಿ? ಹೇಳು ಏನಿದ್ದಿದ್ದು, ನಾವೇನ್ ಯಾರ ಮುಂದೆ ಹೇಳ್ತೀವಿ ಏನು? ಅಲ್ಲಲ್ಲ, ಎಲ್ಲ ಹೇಳ್ಕೊಂತಿದಿ, ಇಂಥದೆಲ್ಲ ಮುಚ್ಚಿಟ್ಟಿಯಲ್ಲ ಯಾಕ ನಮ್ಮ ಮುಂದ? ಯಾಕೆ ಇನ್ನೊಬ್ರಿಗೆ ಹೇಳ್ತೀವಿ ನಾವು ಹೋಕೇಶಿ? ಏನಿದ್ದು ಹೇಳ್ಬೇಕವ, ನಾವು ಹೇಳಂಗಿಲ್ಲ ನಿನ್ ಮುಂದ. ಏನನ್ನು ಗೊತ್ತಾಗವಲ್ದು ನನಗೂ. ಅವ್ನು ನೋಡಿದ್ರೆ ಒಂಥರ ಖುಷಿ ಆಗುತ್ತಾ, ಮನಸ್ನಾಗ ಒಂಥರ ಆಗುತ್ತಾ. ಹಂಗಂದ್ರ ನಿನಗೂ ಚುಮು ಚುಮು ಚಲೋ ಆಗತ್ತೆ ತಗೋ ಮನಸ್ನಾಗ, ಪ್ರೀತಿ ಬಿದ್ದಿ ಅಂದಂಗ ಆತವ ನೀನು. ಅಲ್ಲಲ್ಲೇ, ನೀ ಈ ಥರ ಪ್ರೀತಿ ಮಾಡಕತ್ತಿದ್ರೆ ನಿಮ್ಮ ಮಾವ ಬಿಡ್ತಾನಂದ್ಲೆ ನಿನಗ? ಅಲ್ಲ, ನಿನಗ ಮಾಡ್ಕೋಬೇಕಂತೇಳಿ ಕುಂತಾನವ, ನಿನಗೆ ಬಿಡ್ತಾನಂದ್ರೆ ಅವ? ನಾ ಅವನ ಜೊತೆ ಮದುವೆ ಮಾಡ್ಕೊಳ್ಳಲ್ಲವ. ನಮ್ಮ ಅವನ ಮುಂದೆ ಹೇಳ್ಬಿಟ್ಟೆ ನಾನು, ಅವನ ಜೊತೆ ಏನ್ರ ಲಗ್ನ ಮಾಡಿಕೊಟ್ಟಂದ್ರ ನಾ ಏನ್ರ ಮಾಡ್ಕೊಂಡು ಸಾಯ್ತಿ ನೋಡವ ಅಂತ ಹೇಳ್ಬಿಟ್ಟೆ ನಾನು. ಅಲ್ಲಲ್ಲೇ, ಅವ್ನು ಮದುವೆ ಮಾಡ್ಕೊಂಡು ಜೀವನ ಮಾಡೋಕ್ಕಾಗುತ್ತಲ್ಲೇ ನಾನು? ನಿಮ್ಮ ಮಾವ ಎಷ್ಟು ಕೆಟ್ಟದಾನ ಅನ್ನೋದು ನಿನಗೆ ಗೊತ್ತಿಲ್ಲನು? ಬೇಕಾಗಿದ್ದು ಪಡ್ಕೊಂಡ ತೀರ್ತಾನವ, ಇನ್ನು ನಿನಗೆ ಬಿಡ್ತಾನನ್ಲೇ ಅವ? ಹೆಚ್ಚು ಕಮ್ಮಿ ನಿನಗೆ ಏನು ಮಾಡಕ್ಕೂ ಎಸಲಲ್ಲೇ ಅವ. ಈಕಿ ಏನಾರ ಅವ್ನ ಲಗ್ನ ಮಾಡ್ಕೊಳ್ಳ ಅಂದ್ರೆ ಒಂದೇ ದಿನದಾಗ ಸಾಯ್ತಾಳ ಈಕಿ. ಅವನ ಜೊತೆ ಬದುಕಕ್ಕಾಗುತ್ತಾನೆ ಈಕಿಗೆ? ಅವ ಎಲ್ಲಿ, ಈಕಿ ಎಲ್ಲಿ? ನಾ ಅಂತೂ ಮದುವೆ ಮಾಡ್ಕೊಳ್ಳಲ್ಲವ ಅವನ್ನ. ಅಕಸ್ಮಾತ್ ಅವ್ನ ಮದುವೆ ಮಾಡ್ಕೊಳ್ಳಬೇಕಂತ ನಮ್ಮವ್ವ ಏನಾರ ಅಂದ್ಲಂದ್ರ ನಾ ಸಾಯಕ್ ಗ್ಯಾರಂಟಿ. ನಾ ಅಂತೂ ಅವನ ಜೊತೆ ಬದುಕಕ್ಕಾಗಲ್ಲ ನನಗೆ. ಅಲ್ಲಲ್ಲ, ನೀ ಅವಂಗ ಲಗ್ನ ಮಾಡ್ಕೊಳ್ಳಲ್ಲ ಅಂತೀರಿ. ಅವ ಅಂಗಡಿ ಪರಿಚಯ ಒಂದಿನ ನಿನ್ ಜೊತೆ ಮಾತಾಡಿದ್ದಕ್ಕ ಅವಂಗೆ ನೋಡಿ ಇಲ್ಲಿ ಹೆಂಗ್ ಮಾಡಿದವ? ಹೌದವ ಯವ್ವ, ಅರ್ಧ ಮೀಸಿ ಬೋಳಿಸಿ ಹೆಂಗ ಅಸಹ್ಯ ಮಾಡಿಬಿಟ್ಟ ನೋಡಿಲ್ಲ ನಾಲ್ಕು ಮಂದಿ ಮುಂದೆ. ನನ್ನ ಜೊತೆ ಹಂಗ ಮಾತಾಡ್ತಾನವ, ನನ್ನ ಜೊತೆ ಏನಾರ ಚಂದಾಗಿ ಮಾತಾಡ್ತಾನ ಅವ? ಅಲ್ಲಲ್ಲ, ನಮ್ಮ ಅವ್ಗ ಬಿಡಂಗಿಲ್ಲ ಅವ. ನಮ್ಮ ಅವ್ವ ವಯಸ್ಸಿನ ದೊಡ್ಡ ಅಂದ್ರು ನಮ್ಮ ಅವ್ಗ ಹೆಂಗ್ ಮಕ್ಕಳು ಮಾತಾಡ್ತಾನ. ನಮ್ಮ ತಂಗಿಯರಿಗಂತೂ ಬಿಡು, ನಮ್ಮ ತಂಗಿಯರಿಗಂತೂ ಕೆಟ್ಟ ಹೊಲಸು ಹೊಲಸು ಮಾತಾಡ್ತಾನ. ಹಂಗಾಗಿ ಅವ ಅಂದ್ರೆ ನನಗೆ ಇಷ್ಟನ ಆಗಲ್ಲ.
ಮಂದಿ ಮುಂದೆ ಹೆಂಗ್ ಹೆಂಗ್ ಹೇಳ್ಕೊಂತ ತಿರುಗಾಡ್ತಾ ನೋಡಿ ಇಲ್ಲ. ಅಕಸ್ಮಾತ್ ನೀ ಏನ್ರ ಮದ್ವೆ ಮಾಡ್ಕೊಲಿಕ್ಕಂದ್ರೆ ನಿಮ್ಮ ಮೂರ್ ಮಂದಿನೂ ಹಾಳು ಮಾಡ್ತೀನಿ, ನಿಮ್ಮ ಮೂರ್ ಮಂದಿ ಜೀವನನೂ ಹಾಳು ಮಾಡ್ತೀನಿ ನಾನು ಅಂತ ಹೇಳ್ಕೊಂಡು ತಿರುಗಾಡ್ತದ ಅದು ಮಂದಿ ಮುಂದೆ. ಹೌದು, ಮೊನ್ನೆ ನಮ್ಮ ತಂಗಿ ಮುಂದೆ ಅದನ ಅಂದನಂತ, ನಿಮ್ಮ ಅಕ್ಕ ನನ್ನ ಲಗ್ನ ಮಾಡ್ಕೊಲಿಕ್ಕಂದ್ರೆ ನಿಮ್ಮ ಮೂರ್ ಮಂದಿ ಜೀವನನ ಹಾಳು ಮಾಡ್ತೀನಿ ನೋಡಂದನಂತ. ಅಲ್ಲಲ್ಲೇ ನೀ ಅವನ ಜೊತೆ ಲಗ್ನ ಮಾಡ್ಕೊಲಿಕ್ಕಂದ್ರೆ ನಾಳೆ ಹೆಚ್ಚು ಕಮ್ಮಿ ನಿಮ್ಮ ತಂಗಿಯರಿಗೂ ಏನ್ರ ಮಾಡಿದ್ರೆ ಏನ್ ಮಾಡ್ತಿ? ಅದ್ರಾಗ ನೀವು ಮೂರ್ ಮಂದಿ ಹೆಣ್ಮಕ್ಳ, ನಿಮ್ಮ ಅವ್ವ ಒಬ್ಬೇಕಿ, ನಿಮ್ಮ ಮನ್ಯಾಗ ಗಂಡ್ಮಕ್ಳು ಬೇರೆ ಯಾರೂ ಇಲ್ಲ. ಯಾವಾಗಾರ ಬಂದು ಏನ್ರ ಮಾಡಿದ್ರೆ ಏನ್ ಮಾಡ್ತೀವ? ಏನಾಗುತ್ತಾಗ್ಲಿ ಮುಂದೆ, ಏನಾಗಿದ್ದನ್ನು ಎದುರಿಸಬೇಕಲ್ಲ, ಹೆಂಗಾಗುತ್ತಾಗ್ಲಿ. ಆದ್ರೆ ಅವನಂತೂ ನಾ ಲಗ್ನ ಮಾಡ್ಕೊಳ್ಳಲ್ಲ ಅಷ್ಟೇ ನಾನು ಹೇಳೋದು. ಅಲ್ಲ ಇಲ್ಲ, ಸುರೇಶನ್ನ ನೀ ಪ್ರೀತಿ ಮಾಡಕತ್ತಂದ್ರೆ ಸುರೇಶನ ಬಿಡ್ತಾನನ್ಲಿ ಅವ ಗೊತ್ತಾತಂದ್ರ ಹೆಚ್ಚು ಕಮ್ಮಿ ಅವನಿಗೆ ಏನು ಮಾಡಕ್ಕೂ ಎಸಲ್ಲವ. ಅವನಿಗೆ ಏನು ಮಾಡಕ್ ನಾ ಬಿಡಂಗಿಲ್ಲ ತಗೋ. ಅಕಸ್ಮಾತ್ ಏನ್ರ ಮಾಡೋದಿತ್ತಂದ್ರೂ ನಾ ಸತ್ತಿಂದ ಅವನಿಗೆ ಏನ್ರ ಮಾಡ್ಬೇಕು ಅವ್ರಷ್ಟೇ. ಅಷ್ಟಕ್ಕೂ ನಾ ಏನೂ ಅವನಿಗೆ ಮಾಡಕ್ ಬಿಡಲ್ಲ. ಅಲ್ಲಲ್ಲ, ನೀ ಅವನ್ನ ಪ್ರೀತಿ ಮಾಡು, ನಾವು ಬೇಡ ಅನ್ನಂಗಿಲ್ಲ. ನಿನ್ಗೆ ಹೇಳ್ತಿರ್ತೀವಿ, ನಾವು ಸಪೋರ್ಟ್ ಮಾಡ್ತೀವಿ, ಇಲ್ಲ ಅಂತಲ್ಲ. ನೋಡಿ, ನಾ ವಿಚಾರ ಮಾಡು. ಯಾಕಂದ್ರೆ ನಿಮ್ಮ ಮಾವ ಒಬ್ಬ ಇಂಥವದನ, ನಿಮ್ಮ ಅವ್ವ ಒಬ್ಬಾಕಿ, ನೀವು ಮೂರು ಮಂದಿ ವಿಚಾರ ಮಾಡಿ ಹೆಜ್ಜೆ ಇಡು ಮುಂದೆ. ನಾವು ನಿಮ್ಮ ಪ್ರೀತಿಗೆ ಸಪೋರ್ಟ್ ಮಾಡ್ತೀವಿ, ಇಲ್ಲ ಅಂತಲ್ಲ. ನಿಮ್ಮ ಮಾವ ನಮಗೂ ಏನು ಮಾಡೋಕ್ಕೂ ಏಸಂಗಿಲ್ಲವ. ನಮ್ಮ ಮನ್ಯಾಗ ಗೊತ್ತಾಗ್ಬಾರ್ದು ಮೊದಲೇ. ನಮ್ಮ ಮನ್ಯಾಗ ಗೊತ್ತಾತಂದ್ರೆ ಒದರಾಡ್ಕೊತ ಕುಂದಿರ್ತಾರ. ನಾವು ಏನು ಮಾಡ್ಲಾರ್ದ ಸುಮ್ಮನೆ ನಾವು ಅನಿಸ್ಕೋಬೇಕಾಗತ್ತೆ ನೋಡು. ಅದಕ್ಕೆ ಹೇಳಲಾರ್ದ ನಾ ಸುಮ್ಮ ಕುಂತಿದ್ದೆ. ನೀವೇ ಹೇಳಿ ಹೇಳಂದಿದ್ದಕ್ಕೆ ನಾ ಹೇಳಿನಿ, ಇಲ್ಲಿಕಂದ್ರೆ ನಾ ಹೇಳ್ತಿದ್ದೇನೆ ಇಲ್ಲಿ ಮುಂದೆ. ಇರ್ಲಿ ಬಿಡ್ಲೆ, ನಾವು ನಿನ್ಗೆ ಹೇಳ್ತಿರೋದೀವಿ, ಹೇಳಿದ್ದು ಚಲೋ ಮಾಡಿದಿ. ಎಷ್ಟೇ ಕಷ್ಟ ಬಂದರೂ ನಾವು ನಿನ್ನಿಂದ ನಿಂತಿರ್ತೀವಿ. ಅಲ್ಲಲ್ಲ, ನೀ ಪ್ರೀತಿ ಮಾಡಕತ್ತಿದ್ದು ಅವನ ಮುಂದೆ ಹೇಳ್ಕೊಂಡು ಏನ್ಲೆ ಏನ್ ಇಟ ಬರೀ ನಗದ ಮಾಡಿದೆ? ಅಲ್ಲಲ್ಲ, ಅವನ ಜೊತೆ ನಾ ಮಾತಾಡೇ ಇಲ್ಲ. ಯಾವಾಗ ಹೋಗಿ ಅವನ ಮುಂದೆ ಹೇಳ್ಕೋಬೇಕು ನಾ ಇದೆಲ್ಲ? ಅಲ್ಲಲ್ಲ, ಅವ ನಿನ್ನ ಇಷ್ಟಪಡ್ತಾನ ಅನ್ನೋದು ನಿನಗೆ ಗೊತ್ತೈತೇನು? ಅವ್ನು ನೋಡ್ತಿ ಖರೆ ನೀನು, ಅವ ನೀನು ನೋಡ್ಬೇಕಲ್ಲ. ಅದೇನೋ ನನಗೆ ಗೊತ್ತಿಲ್ಲ, ಆದ್ರ ಅವ್ನು ನೋಡಿದ್ರೆ ಏನೋ ಒಂಥರ ಇಷ್ಟ ನನಗೆ ಅಷ್ಟೇ. ಆಯ್ತು ವರವ, ನಿನ್ನ ಪ್ರೀತಿ ಚಲೋ ಆಗಲಿ, ನಿನ್ನಿಂದ ನಾವು ಇರ್ತೀವಿ ನೋಡು. ಆದಷ್ಟು ಬೇಗ ಹೇಳ್ಕೊ, ಮತ್ತೆ ಆಮೇಲೆ ಅವ ಬೇರೆ ಕಡೆ ಹುಡುಗಿಯರು ನೋಡ್ಕೋತ ಹೋಗ್ಬಾರ್ದು. ಯಾವಾಗ ಹೇಳ್ಬೇಕವ? ನಾನಿದ್ರ ಕಡೆ ಕೆಲ್ಸಕ್ಕೆ ಬರ್ತೀನಿ, ಆ ಕಡೆ ಹೋಗೋಕ್ಕಾಗಲ್ಲ, ಏನಿಲ್ಲ. ಅಷ್ಟಕ್ಕೂ ಅವ ಒಬ್ಬನೇ ಸಿಗಬೇಕಲ್ಲ ಹೇಳಾಕ, ಅದು ಒಂದು ಹೆದರಿಕೆ ನಮ್ಗೆ, ಅದು ಹೇಳ್ಕೊಳಕ್ಕಾಗತ್ತೇನು? ನೋಡವ, ಹಣೆ ಬರ್ದಾಗ ಬರ್ದಂಗೆ ಆಗುತ್ತೆ. ಹಣೆ ಬರ್ದಾಗ ಏನು ಬರ್ದಿರ್ತೈತಿ ಅದೊಂತ್ರ ಬಿಡುಗಡೆ ಆಗಂಗಿಲ್ಲ. ನೋಡ್ರಿ, ಒತ್ತು ಮುಳುಗೈತೆ ನೋಡ್ರಿ, ಟೈಮ್ ಆಗೈತೆ, ಹೋಗಮ್ ಮನೆಗೆ ಹೋಗಮ್ ನೋಡ್ರಿ. ಒತ್ತಾಗೈತಿ. ಸಾವ್ಕಾರ ಮನೆ ಕೆಲಸ ಮುಗಿಸ್ಕೊಂಡು ನಮ್ಮ ಇನ್ನ ಬಂದಾಳ ಏನಿಲ್ಲ. ನಮ್ಮ ತಂಗಿಯರು ಮನೆಗೆ ಇಬ್ಬರೇ ಇರ್ತಾರೆ ನೋಡ್ರಿ. ತಡಿಲೇ ರತ್ನಿ, ನಮ್ಮ ಹುಡುಗ ಯಾಕ ಇವತ್ತು ಇನ್ನಾದ್ರೂ ಬಂದಿಲ್ಲ? ಕೆಲಸ ಮುಗಿಸ್ಕೊಂಡು ಬರ್ತಾನ ತಡಿ, ಮಾತಾಡ್ಸಿ ಹೋಗಮ್ಮ. ಇಲ್ಲಿಕಂದ್ರೆ ಸಮಾಧಾನ ಆಗಲ್ಲ. ಯಾಕ ಒಂದಿನ ಮಾತಾಡ್ಸ್ಲಿಕ್ಕಂದ್ರೆ ನಡೆಯಂಗಿಲ್ಲನು? ನಡಿ, ಒತ್ತು ಮುಳುಗೈತಿ, ಒತ್ತಾಗತ್ತೆ, ಮನ್ಯಾಗ ಬೈತಾರ. ಅಲ್ಲಲ್ಲೇ, ಅವ ಕೆಲ್ಸಕ್ಕರ ಬಂದಾನ ಇಲ್ಲ ನೋಡು, ಮತ್ತೆ ಇನ್ನತನಾದ್ರೂ ಬಂದಿಲ್ಲ. ಮತ್ತೆ ಬಂದು ನಿನ್ನ ಮಾರಿಯಾರ ನೋಡು ಹೋಗಿದ್ದವ. ಲೇ ಗಿಡ್ಡಿ, ನೀ ಪ್ರೀತಿ ಮಾಡಿದ್ರೆ ನಿನಗೆ ಗೊತ್ತಾಕಿತ್ತು, ನೀ ಮಾಡಿಲ್ಲ, ಅದಕ್ಕೆ ನಿನಗೆ ಗೊತ್ತಿಲ್ಲ. ನಮಗ ಮಾರಿ ನೋಡ್ಲಿಕ್ಕಂದ್ರೆ ಸಮಾಧಾನ ಆಗಲ್ಲ, ಸುಮ್ ಕುಂದ್ರು. ಕೆಲಸದ್ರಾಗ ಬರಕತ್ತ ನೋಡು ಅಲ್ಲಿ ನಿನ್ ಕರಿಯ.
ಬಂದ? ಯಾಕೆ ಇಷ್ಟು ಲೇಟ್ ಮಾಡಿದಿ ಇವತ್ತ? ಮುಂಜಾನಿಂದ ಯಾಕ ಬಂದಿಲ್ಲಲ್ಲ? ಬರ್ತಿ ಬರ್ತಿ ಅಂತ ನಾನು ಎಷ್ಟು ನೋಡ್ಕೋತ ಕುಂತೀನಿ ನಿನ್ನ.
ಏನು ಮಾಡ್ಬೇಕು, ಹೊಲ್ದಾಗ ಕೆಲಸ ಒಂದು ಭಾಳ ಆಗ್ಬಿಟ್ಟೈತಿ. ಹೊಲ್ದಾಗ ನೀರು ಬಿಡೋದು ಅದು, ನಮ್ಮಪ್ಪ ಒಂದು ಬಿಡನ ಒಂದು, ಒಂದು ಬಿಡನ ಒಂದು, ಹಂಗ ಕೆಲಸ ಹಚ್ಚ ಹಚ್ತಾನ. ಅದಕ್ಕೆ ನೀವು ಮನೆಗೆ ಹೋಗ್ಕಿರಿ ಸದ್ ಅಂತೇಳಿ ದೌಡು ಅದನ್ನ ಅಲ್ಲೇ ಬಿಟ್ಟು ಬಂದೀನಿ.
ಸಾಕ್ ಬರ್ಲೇ, ಹೋಗಮ್ಮ. ಮತ್ತೆ ಯಾರನ್ನ ನೋಡಿದ್ರಂದ್ರೆ ಇಲ್ಲಾರ್ದ ಕಿರಿಕಿರಿ. ಹೋಗೋಣ ನಾನು, ಸಾಕು, ಹೋಗಮ್ಮ, ಮನೆಗೆ ಹೋಗಂಬಾ. ಇವತ್ತ ಒತ್ತು ಭಾಳ ಐತೆ, ನಾ ಮನೆಗೆ ಹೋಗ್ತೀನಿ. ಅವರು ಕಾಯ್ಕೋತ ನಿಂತಾರ. ನಾಳೆ ಸ್ವಲ್ಪ ಜಲ್ದಿ ಬಾ, ಮಾತಾಡಿಸ್ಕೇಶ್ ಹೋಗಕ್ಕಂತಂತ.
ಸರಿ, ಹುಷಾರಾಗಿ ಹೋಗ್ರಿ.
ಅಲ್ಲಲ್ಲಿ ಅವನು ಹೆಂಗ್ ಕರೆಸಿ ಮಾತಾಡ್ತೀಯಲ್ಲ? ಯಾರೋ ನೋಡಿ ನಿಮ್ಮ ಮನ್ಯಾಗ ಹೇಳಿದ್ರಂದ್ರ ಬಿಡದಾರಲ್ಲೇ, ನಿಮ್ಮ ಮನೆ ಬೈಯಲ್ಲ ಅಲ್ಲಿ. ಏನು ಬಂದಿದ್ದು ಎದುರಿಸಿದ್ರ ಅದು ಮುಂದೆ. ಯಾಕಂದ್ರೆ ನಮಗೆ ಮಾತಾಡ್ಸ್ಲಿಕ್ಕಂದ್ರೆ ನೋಡ್ಲಿಕ್ಕಂದ್ರೆ ಸಮಾಧಾನ ಆಗಲ್ಲ. ನೀನು ಈಗ ಮಾಡಾಕತ್ತಿಯಲ್ಲ, ನಿನಗೂ ಗೊತ್ತಾಗುತ್ತೆ ತಗೋ. ಆಯ್ತು, ನನ್ನ ನಡ್ರಿ, ಒತ್ತಾಗೈತೆ, ಮನೆಗೆ ಹೋಗೋಣ. ನಮ್ಮ ಊರಾಗ ನಡೆದಿರುವಂಥ ನೈಜ ಘಟನೆನ ನಿಮ್ಮ ಮುಂದೆ ಹೇಳಾಕತ್ತೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಾವು ಹೊಸ ಯೂಟ್ಯೂಬರ್ಸ್ಗಳು ಬೆಳಿತೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪ್ಲೀಸ್ ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದೊಳಗೆ. ಬಾಯ್.